ನಾನು ಆ ಚಂದ್ರನವರೆಗೂ ನಾನು ನನ್ನ ಬಾಣಗಳಿಂದ ಶರಸೇತುವೆಯನ್ನು ಕಟ್ಟುತ್ತೇನೆ.
ಇಲ್ಲ, ನಾನು ಆ ಚಂದ್ರನನ್ನು ವಶಪಡಿಸಿಕೊಂಡು ನಮ್ಮ ಅರಮನೆಯ ದೀಪವಾಗಿಸುತ್ತೇನೆ.
ಇಲ್ಲ, ಆ ಕೆಲಸವನ್ನು ನಾನು ಮಾಡುತ್ತೇನೆ. ಆ ಚಂದ್ರನವರೆಗೆ ಶರಸೇತುವೆಯನ್ನು ಕಟ್ಟುತ್ತೇನೆ.
ನಾನು ಕಟ್ಟುತ್ತೇನೆ.
ನಾನು.
ಸೋದರ ಶತ್ರುಘ್ನ, ಸೋದರ Bharata, ನಮ್ಮೆಲ್ಲರ ಹಿರಿಯ ಸಹೋದರ ಶ್ರೀರಾಮಚಂದ್ರನನ್ನೇ ಕೇಳೋಣ.
ಇಲ್ಲಿಂದ ಪರಸ್ಪರ ಜೋರಾಗಿ ವಾಗ್ವಾದ ಮಾಡುತ್ತಿರುವುದು ನನಗೆ ಕೇಳಿ ಬಂದಿತು. ಆದುದರಿಂದ ನಾನು ಬಂದೆ.
ಸಹೋದರ, ಆ ಚಂದ್ರನಿಗೆ ಶರಸೇತುವೆಯನ್ನು ನಾನು ಕಟ್ಟುತ್ತೇನೆ, ನಾನು ಕಟ್ಟುತ್ತೇನೆ ಎಂದು Bharata ಶತ್ರುಘ್ನರು ಜಗಳವಾಡುತ್ತಿದ್ದಾರೆ.
Bharata, ಶತ್ರುಘ್ನ, ನೀವಿಬ್ಬರೂ ಆ ಚಂದ್ರನವರೆಗೆ ಶರಸೇತುವೆಯನ್ನು ಕಟ್ಟುವುದು ಬೇಡ. ಆ ಚಂದ್ರನು ರಾತ್ರಿಯ ಹೊತ್ತು ಲೋಕವನ್ನೇ ಬೆಳಗಿ ಸಕಲ ಜೀವರಾಶಿಗಳಿಗೆ ಆನಂದ ಕೊಡಲಿ. ಅದಕ್ಕೆ ನಾವು ಅಡ್ಡಿ ಮಾಡುವುದು ಬೇಡ.
ಹಾಗಾದರೆ ನಮ್ಮ ಶಸ್ತ್ರವಿದ್ಯೆ ಎಲ್ಲಿ ತೋರುವುದು?
ನಮ್ಮ ಜಾಣ್ಮೆಯನ್ನು ಎಲ್ಲಿ ತೋರುವುದು?
ನಾಳೆ ಬೆಳಗ್ಗೆ ಶಸ್ತ್ರಾಭ್ಯಾಸದ ಮೈದಾನದಲ್ಲಿ ಬಿಲ್ವಿದ್ಯೆಯ ಪ್ರದರ್ಶನ ಏರ್ಪಾಡಾಗಲಿ. ಅಲ್ಲಿ ನಿಮ್ಮ ಜಾಣ್ಮೆಯನ್ನು ತೋರಿಸಿದರಾಯಿತು.
ಹಾಗೇ ಆಗಲಿ.
ಹಾಗೇ ಆಗಲಿ.
Bharata, ನೀನು ನಿನ್ನ ಬಾಣಪ್ರಯೋಗದಿಂದ ಆ ಮರದ ಹಣ್ಣೊಂದನ್ನು ಬೀಳಿಸಿ ತಂದುಕೊಡಬೇಕು.
ಆಗಲಿ ಮಾತೆ.
ಭಲೆ ಮಗನೇ, ಭಲೆ.